ನಿಮ್ಮ ಸಂಸಾರಕ್ಕೆ ಬರ್ತೀನಿ ನಾನು, ಏನದ ಅಂತ ಹೇಳ್ಬೇಕಾಗದ. ಬಹಳ ಜನ ಏನ್ ತಿಳ್ಕೊಂಡದ್ರ ಅಂದ್ರೆ ಸಂಸಾರ ಅಂತಂದ್ರೆ ಒಂದು ಹೆಣ್ಣು, ಒಂದು ಗಂಡು, ನಾಲ್ಕು ಮಕ್ಕಳು, ಅದೇ ಮನೆ, ಅದೇ ರೊಟ್ಟಿ, ಅದೇ ಪಲ್ಯ, ಅದೇ ಡರ್, ಅದೇ ಬುಸ್ಸು. ಇದು ಸಂಸಾರ ಅಲ್ಲ. ಇದು ಶರಣರ ದೃಷ್ಟಿಕೋನದಲ್ಲಿ 6 ಸ್ಥಳಗಳನ್ನ ಇಟ್ಟು ಸಂಸಾರದ ಆಟವನ್ನ ಆಡ್ತಾರೆ ಅವರು. ಮೊದಲನೆಯ ಸ್ಥಳ ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನತಕ್ಕಂಥ 6 ಸ್ಥಳಗಳನ್ನ ಇಟ್ಟುಕೊಂಡು ಆಟ ಆಡ್ತಾರೆ. ಕೆಳಗಣದಿಂದ ಭಕ್ತ, ಮಹೇಶ್ವರ, ಪ್ರಸಾದಿ ಅನ್ನತಕ್ಕಂಥದ್ದು ಕ್ರಿಯಾತ್ಮಕವಾಗಿ ಆಟ ಆಡ್ತದ. ಶರಣ, ಐಕ್ಯ ಮತ್ತು ಶರಣ, ಪ್ರಸಾದಿ ಜ್ಞಾನಾತ್ಮಕವಾಗಿ ಕ್ರಿಯೆ ಮತ್ತು ಜ್ಞಾನದ ಪರಿಧಿಯೊಳಗಡೆ ಸಂಸಾರ ಆಟ ಆಡ್ತದ. ಸಂಸಾರದ ವ್ಯವಸ್ಥೆನೇ ಬೇರೆ ಶರಣರ ದೃಷ್ಟಿಕೋನದಲ್ಲಿ. ಈ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಅನ್ನತಕ್ಕಂಥದ್ದು 6 ಸ್ಥಳ. ಇಲ್ಲಿ ಆಟ ಆಡುವ ವಸ್ತು ಯಾವುದು ಅಂದ್ರೆ ಜೀವ ಮತ್ತು ಮನಸ್ಸು. ಆತ್ಮ, ಭಾವ ಮತ್ತು ಮನಸ್ಸು ಆಟ ಆಡ್ತದ. ದೇಹ ಅದಕ್ಕೆ ಏಣಿಯಾಗಿ ಸಪೋರ್ಟ್ ಕೊಡ್ತದ. ಇಲ್ಲಿ ಆಟ ಆಡೋದು ಇದು ಬಹಳ ಜನ ಹಂಗೆ ತಿಳ್ಕೊಂಡಾರ. ಅವ ಲೌಕಿಕ ಆಟ ಬೇರೆ, ಅವು ಆಡ್ಬೋದು, ಮದುವೆ ಆದ್ರೂ ಆಡ್ಬೋದು, ಮದುವೆ ಆಗದೆ ಹೋದ್ರು ಅದೇನ್ ದೊಡ್ಡ ವಿಶೇಷ ಅಲ್ಲ. ಶರಣರು ಏನ್ ಹೇಳ್ತಾರೆ? ಯಾಕೆ ಶರಣರು ಈ ಸಮಾಜದಲ್ಲಿ ಶರಣ ಸತಿ ಲಿಂಗಪತಿ ಅಂದ್ರು? ಯಾಕೆ ಶರಣ ಸತಿ ಲಿಂಗಪತಿ ಅಂತ ಏನಂತ ಯಾಕೆ ಹೇಳಿದ್ರು? ಈ ಶರಣರನ್ನ ಸತಿಯಾಗಿ ಪರಿವರ್ತಿಸಿಕೊಂಡು ಪರಮಾತ್ಮನನ ಪತಿಯಾಗಿ ಸೇರಿಸಿಕೊಂಡು ಆಟ ಆಡುವ ಸಂಸಾರದ ಆಟ ಇದೆಯಲ್ಲ, ಇದು ಶರಣ ಧರ್ಮದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಲೌಕಿಕ ಸಂಸಾರಗಳು ಹೇಳುತ್ತಾರೆ ಶಂಕರಾಚಾರ್ಯರು, ಲೌಕಿಕ ಸಂಸಾರ ಮಿಥ್ಯ ಮಿಥ್ಯ ಮಿಥ್ಯ, ನೀನೊಂದ್ ದಿವಸ ಹೋಗ್ತೀಯ. ಈಗ ಮದುವೆ ಮಂಟಪದಲ್ಲಿ ಬ್ಯಾಂಡ್ ಬಾರಿಸ್ತಾ ಇರ್ತದಂತೆ. ಅದೇನ್ ಬಾರಿಸ್ತಾ ಇರ್ತದಂದ್ರೆ ತು ತು ತೂ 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 ನಿನ್ನ ಮದುವೆ ತೂ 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 ಅಂತ ಬಾರಿಸ್ತದಂತೆ. ಏನ್ ನೋಡ್ಬೇಕು, ಮದುವೆ ಆಗುವ ಪೂರ್ವದಲ್ಲಿ ಸಿಂಹ, ಮದುವೆ ಆದ ಮೇಲೆ ಯಾವ್ದು ಹಚ್ಚಿರಿ ತೈಲ ನವರತ್ನ, ಅದು ನಿಮ್ಮ ಕೈಯಾಗ ಸೇರಿರ್ತದ. ಅದು ಲೌಕಿಕ ಆಸೆಗೆ ಹೋಗುವುದು ಸಂಸಾರ ಅಲ್ಲ, ಅದು ಕ್ಷಣಿಕ. ಅದು ಬೇಕಂದ್ರೆ ಬೇಕು, ಬೇಡ ಅಂದ್ರೆ ಬೇಡ. ಶರಣರು ಆಡಿರುವ ಸಂಸಾರವೇ ಬೇರೆ. ಅದು ಆ ಆಟವೇ ಬಹಳ ಅತಿ ಅದ್ಭುತವಾಟ. ಅದು 6 ಮಣೆಗಳ ಮೇಲೆ ಆಡ್ತಕ್ಕಂಥ ಆಟ ಅದು. ಶಟಸ್ಥಳ ಅಂತಂದ್ರೆ ಶರಣರ ದೃಷ್ಟಿಕೋನದಲ್ಲಿ ಆಟ ಆಡಿದ ಮೇಲೆ ಶರಣ ಯಾಗ ಆಗಿರ್ತಾನೆ ಅಂದ್ರೆ ಹೃದಯದಲ್ಲಿ ಪ್ರೇಮದ ಜ್ಯೋತಿಯನ್ನ ಒತ್ತಿಸಿಕೊಂಡಾತವನೇ ಭಕ್ತ.
ಆ ಪ್ರೇಮದ ಜ್ಯೋತಿಗೆ ತ್ಯಾಗದ ಎಣ್ಣೆಯನ್ನ ಎರೆಯುವವನೇ ಮಹೇಶ್ವರ. ಪ್ರಪಂಚದಲ್ಲಿದ್ದು ಪರಮಾತ್ಮನ ಕರುಣೆ ಎಂದರಿತವನೇ ಪ್ರಸಾದಿ. ಪ್ರಪಂಚದ ಕಣಕಣದಲ್ಲಿಯೂ ಪರಮಾತ್ಮನಿದ್ದಾನೆ ಎಂದು ಅರಿತು ಬಾಳುವವನೇ ಪ್ರಾಣಲಿಂಗಿ. ಜೀವಭಾವವನ್ನು ಬಿಟ್ಟು ದೇವಭಾವದೊಳಗಡೆ ಸದಾ ಆನಂದವಾಗಿರ್ತಕ್ಕಂಥವನೇ ಶರಣ. ಪ್ರಪಂಚದಲ್ಲಿದ್ದು ಪರಮಾತ್ಮನಲ್ಲಿ ಮನ ಒಂದಾದವನೇ ಶರಣ ನೋಡ ಐಕ್ಯ ನೋಡ ಅನ್ನತಕ್ಕಂಥ ಮಾತನ್ನ ಶರಣರೇ ಹೇಳುತ್ತಾರೆ. ಶರಣರು ಬಹಳ ಚೆನ್ನಾಗಿ ಆಟ ಆಡಿದ್ರು. BASAVANNA ಪಕ್ಕದಲ್ಲಿ ನೀಲಾಂಬಿಕೆ ಇದ್ರೂ ಸಹ ಪ್ರಭುದೇವರು ಬಂದು ನೀನು ಬ್ರಹ್ಮಚಾರಿ ಅಂತ ಯಾಕೆ ಕೇಳಿದ್ರು? ಹಾಗಾದ್ರೆ ಹೆಣ್ಣು ಬಿಟ್ರೇನೆ ಬ್ರಹ್ಮಚಾರಿ ಏನೋ, ಮದುವೆ ಆಗದೇ ಇದ್ರೇನೆ ಬ್ರಹ್ಮಚಾರಿ ಏನೋ? ಬ್ರಹ್ಮಚಾರಿಗೂ ಸಂಸಾರಿಗೂ ಸಂಬಂಧವೇ ಇಲ್ಲ ಇಲ್ಲಿ. ಶರಣರ ಸಂಸಾರ ಇದೆಯಲ್ಲ, ಅತಿ ಅದ್ಭುತವಾಗಿ ಅತಿ ಅದ್ಭುತವಾಗಿ ಆಟ ಆಡಿದ್ರವರು. ಈ 6 ಸ್ಥಳಗಳಲ್ಲಿ 101 ಸ್ಥಳಗಳಲ್ಲಿ ಆಟ ಆಡ್ತಾರವರು. 44 ಅಂಗಸ್ಥಳ, 57 ಲಿಂಗಸ್ಥಳ ಅಂತ ಬರ್ತದೆ. ಇಲ್ಲಿ ಲಿಂಗಾಯತರು ಅಂತಿದ್ರೆ ಎಲ್ಲರೂ ತಿಳ್ಕೊಳ್ರಿ, ಬೇರೆಯವರು ಲಿಂಗಾಯತ ಧರ್ಮ ಅಂದ್ರೆ ಅಂತ ಏನ್ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಏನೇನದ ಅಂತ. ಒಂದು 6 ಸ್ಥಳಗಳಲ್ಲಿ 101 ಸ್ಥಳಗಳಲ್ಲಿ ಆಟ ಆಡಬೇಕಿದ್ರಲ್ಲಿ. ಲಿಂಗ ಹಾಗೆ ಬಂದಿಲ್ರಿ, ಸುಮ್ಮನೆ ಲಿಂಗ ಇಟ್ಕೊಂಡು ಹೀಗೆ ನೋಡೋದಲ್ಲ ಅದು. ಕಣ್ಣಿನ ಕರಳು ಹರಿದವರ, ಮನದ ತಿರುಳು ಹುರಿದವರ, ಮಾತಿನ ಮೂಲ ಮೊದಲ ಬಲ್ಲವರ ಎನಗೊಮ್ಮೆ ತೋರ ಗುಹೇಶ್ವರ. ಶಟಸ್ಥಳ ಸಿದ್ಧಾಂತ ಈ ಜಗತ್ತಿನಲ್ಲಿ ಯಾವ ತತ್ವದಲ್ಲಿ ನೀವು ನೋಡ್ಲಿಕ್ಕಾಗೋದಿಲ್ಲ, ಯಾವ ವೇದದೊಳಗಡೆ ಸಿಗುವುದಿಲ್ಲ, ಯಾವ ಆಗಮಗಳಲ್ಲಿ ಸಿಗುವುದಿಲ್ಲ, ಯಾವ ಮಹಾಭಾರತದಲ್ಲಿ ಸಿಗುವುದಿಲ್ಲ, ಯಾವ ರಾಮಾಯಣದಲ್ಲಿ ಸಿಗುವುದಿಲ್ಲ. ಶಟಸ್ಥಳದ ಸಿದ್ಧಾಂತ ಸಿಗಬೇಕಾದ್ರೆ ವಚನ ಸಾಹಿತ್ಯದ ಆಧಾರದ ಮೇಲೆ ಮಾತ್ರ. ಪ್ರೌಢದೇವರಾಯನ ಕಾಲದಲ್ಲಿ ಈ ಶಟಸ್ಥಳವನ್ನು ಸಂಪೂರ್ಣವಾಗಿ ಜೋಡಿಸಿಕೊಟ್ಟಂತಹ ಶ್ರೇಯಸ್ಸು ಕಲ್ಮಠದ ಪ್ರಭುದೇವರ ಕೆಳಗಡೆ ಏಕೋತ್ತರ ಸ್ಥಳದ ವ್ಯವಸ್ಥೆಯಲ್ಲಿ ಸಿಗ್ತದೆ ಅನ್ನತಕ್ಕಂಥದ್ದನ್ನು ನಾವು ನೋಡಬೇಕಾಗಿರ್ತಕ್ಕಂಥ ಮಾತು. ನಮಗೆ ಇದು ಯಾವುದು ಗೊತ್ತಾಗೋದಿಲ್ಲ. ನಾವೆಲ್ಲ ಏನ್ ಮಾಡಿದೇವೆ ಅಂತಂದ್ರೆ ಸಂಸಾರದೊಳಗೆ ಬಂದೀವಿ. ನೀವು ಈ ಸಂಸಾರ ಆಟ ಆಡ್ಬಿಡ್ರಿ, ನಾನು ಹೇಳಿದ ಸಂಸಾರ, ನಿಮ್ಮ ಸಂಸಾರ ಬಹಳ ಈಸಿ, ತೇಲಿಸ್ಬಿಡ್ಬೋದು, ಅದು ಮನೆ ಒಳಗಡೆ ಗೆದ್ದು ಬಿಡ್ಬೋದು. ಮೊದಲು ನನ್ನ ಸಂಸಾರವನ್ನ ನಾನು ಗೆಲ್ಲಬೇಕು. ಅದಕ್ಕೆ ಅಕ್ಕ ಮಹಾದೇವಳು, ನಾವು ಹುಟ್ಟಿದಲ್ಲಿ ಸಂಸಾರವು ಮೊದಲು ನನಗೆ ಸಂಸಾರ, ಈ ಸಂಸಾರವನ್ನು ಮೊದಲು ನಾನು ಗೆಲ್ಲಬೇಕು. ಯಾದರ ಜೊತೆಯಲ್ಲಿ ಗೆಲ್ಲಬೇಕು? ಪೃಥ್ವಿಯನ್ನು ಗೆಲ್ಲಬೇಕು, ಗಾಳಿಯ ಜೊತೆಯಲ್ಲಿ ಸರಸವಾಡಬೇಕು, ನೀರಿನ ಜೊತೆಯಲ್ಲಿ ಸರಸವಾಡಬೇಕು, ಅಗ್ನಿಯ ಜೊತೆಯಲ್ಲಿ ಸರಸವಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಒಳಗಿರುವ ಮನ, ಬುದ್ಧಿ, ಚಿತ್ತ, ಅಹಂಕಾರದ ಜೊತೆಯಲ್ಲಿ ಆಟ ಆಡಬೇಕು.
ಇದ್ರ ಜೊತೆಗೆ ಆಟ ಆಡ್ಬೇಕು ಒಳಗಡೆ. ಅದನ್ನು ಬೇಕಾದ್ರೆ ಹೆಂಡತಿ ಬೇಡ ಅಂದ್ರೆ ಡೈವರ್ಸ್ ಕೊಟ್ಟು ಬಿಡ್ಬೋದು ನೀನು. ಕೊಡು, ಕೋರ್ಟ್ಗೆ ಹೋಗಿ ಹೆಂಡತಿನ ಡೈವರ್ಸ್ ಕೊಟ್ಟು ಬರ್ತೀಯ, ಸೃಷ್ಟಿಗೆ ಡೈವರ್ಸ್ ಕೊಡು ಮಗ. ಅಲ್ಲಿ ಬಿಟ್ಟು ಬರ್ತೀಯ, ಇಲ್ಲ ಆಟ ಆಡು, ಇಲ್ಲ ಆಟ ಆಡ್ಬೇಕಲ್ಲ ನೀನು. ದೈಹಿಕವಾದ ಸಂಬಂಧದ ವ್ಯವಸ್ಥೆ ಒಳಗಡೆ ಒಂದು ಹೆಣ್ಣನ್ನು ಬಿಡಬಹುದು ನೀನು. ಮಾನಸಿಕವಾಗಿ ಸೃಷ್ಟಿಯ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡಿದ್ಯಲ್ಲ, ಮಾನಸಿಕವಾಗಿ ಸೃಷ್ಟಿಯ ಒಳಗಡೆ ಎಲ್ಲ ಬಂಧನಗಳನ್ನು ಇಟ್ಕೊಂಡಿದ್ಯಲ್ಲ, ಕಣ್ಣಿನಿಂದ ರೂಪವನ್ನ ಇಟ್ಕೊಂಡಿದ್ಯಾ, ಕಿವಿಯಲ್ಲಿ ಶಬ್ದವನ್ನ ಇಟ್ಕೊಂಡಿದ್ಯಾ, ನಾಲಿಗೆಯಲ್ಲಿ ರುಚಿಯನ್ನ ಇಟ್ಕೊಂಡಿದ್ಯಾ, ಚರ್ಮದಲ್ಲಿ ಸ್ಪರ್ಶ ಜ್ಞಾನವನ್ನ ಇಟ್ಕೊಂಡಿದ್ಯಾ. ಮನಸ್ಸು ನೋಡಬೇಕದು ಎಷ್ಟು ವೇಗ ಓಡ್ತದ, ಅದರ ಜೊತೆಯಲ್ಲಿ ಆಟ ಆಡ್ಬೇಕಾಗ್ತದ, ಭಾವದ ಜೊತೆಯಲ್ಲಿ ಆಟ ಆಡ್ಬೇಕಾಗ್ತದ. ಸುಮ್ಮನೆ ಆಟ ಆಡೋದು ಸಂಸಾರ ಎಲ್ಲ ತಿಳ್ಕೊಂಡಾರ. ಒಂದ್ ಹೆಣ್ಣು ತಗೊಂಬರೋದು, ಕಟ್ಬಿಡೋದು, ಮಲ್ಕೊಳ್ಳೋದು, ಗೊತ್ತಾಗ್ತದ ಸಂಸಾರ ಅಂದ್ರೆ ಏನಂತ. ಜೀವ ಹೋಗುವವರೆಗೂ ಹೋರಾಟ ಮಾಡಬೇಕು ಈ ಪ್ರಕೃತಿಯ ಒಳಗಡೆ. ನಾವು ಜೀವ ಹೋಗುವವರೆಗೂ ಈ ಪ್ರಕೃತಿಯ ಜೊತೆಯಲ್ಲಿ ಆಟ ಆಡಬೇಕು ಅಂತೇಳಿ ಶರಣರು ಏನ್ ಹೇಳಿದ್ರು? ನೀನು ಈ ಸಂಸಾರವನ್ನ ಗೆಲ್ಲಬಹುದು, ಪ್ರಕೃತಿಯ ಸಂಸಾರವನ್ನ ಗೆಲ್ಲಲು ಸಾಧ್ಯವಿಲ್ಲ. ಆ ಗೆಲ್ಲಬೇಕಾದ್ರೆ ನೀನು ಶರಣ ಸತಿ ಆಗ್ಬೇಕು. ಸೂಫಿಗಳು ಶರಣಪತಿ ದೇವ ಸತಿ ಅಂದ್ರು ಸೂಫಿಗಳು. ಸೂಫಿಗಳ ಸಿದ್ಧಾಂತ ಹಾಗೆ. ಶಂಕರನ ಸಿದ್ಧಾಂತ ನಾನೇ ಪರಮಾತ್ಮ ಆಗುವುದು. ಮಾಧ್ವನ ಸಿದ್ಧಾಂತ ನಾನು ಬೇರೆ ಪರಮಾತ್ಮ ಬೇರೆ, ಪರಮಾತ್ಮನ ಇಟ್ಟು ನಾನು ಆಟ ಆಡುವುದು. ಇಸ್ಲಾಂ ಸಿದ್ಧಾಂತ ನಾನೇ ಬೇರೆ ಪರಮಾತ್ಮ ಬೇರೆ, ಅವನು ಕರೆದಾಗ ಬರ್ತಾನೆ, ನನ್ನ ಜೊತೆಯಲ್ಲಿ ಅವನಿಲ್ಲ ಅಂತ ಹೇಳಿಕೊಂಡು ಏನು ಬೇಕಾದರೂ ಆಟ ಆಡಬಹುದು. ಶರಣರ ಸಿದ್ಧಾಂತ ಹಾಗಲ್ಲ. ಶರಣರ ಸಿದ್ಧಾಂತ ಇಲ್ಲಿ ಸಂಪೂರ್ಣವಾಗಿ ದೇಹ ಡಿವೈನ್ ಬಾಡಿ ಆಗಬೇಕು, ಲಿಂಗಮಯ ಶರೀರವಾಗಿ ಪರಿವರ್ತನೆ ಹೊಂದಬೇಕು. ಪರಮಾತ್ಮನ ಜೊತೆಯಲ್ಲಿ ಅವಿನಾಭಾವ ಸಂಬಂಧದಿಂದ ಅಂಗಲಿಂಗಗಳ ತರಂಗದ ಪರಿಭವದ ವ್ಯವಸ್ಥೆ ಒಳಗಡೆ ಸಂಸಾರದ ಆಟವನ್ನು ಆಡಬೇಕು. ಸಂಸಾರ ಇಷ್ಟು ಚೆನ್ನಾಗಿ ಆಡ್ಬೇಕಂದ್ರೆ ಅಷ್ಟು ಚೆನ್ನಾಗಿ ಆಡ್ಬೇಕು. ಲೌಕಿಕ ಸಂಸಾರ ಆಡ್ಬೋದು, ಏನ್ ದೊಡ್ಡ ಮಾತು, ಆಡ್ತಾರ, ಎಲ್ಲರೂ ಆಡ್ತಾರ. ನೀವು ಮಾಡ್ಕೊಂಡಿರೋದೆಲ್ಲ ಲೌಕಿಕ ಸಂಸಾರಗಳು, ನಿಮ್ಮದೆಲ್ಲ ಲೌಕಿಕ ಸಂಸಾರ ಅದು. ಅದಕ್ಕೆ ಚನ್ನಬಸವಣ್ಣ ಹೇಳ್ತಾನೆ, ನೆಟ್ಟನೆ ಮನುಜರೆಲ್ಲರೂ ಶಿವಭಕ್ತರಾದರೆ ಭವಕ್ಕೆ ಬಳ್ಳಿ ಇನ್ನೆಲ್ಲಿ ಹೋದೋ. ನೆಟ್ಟನೆ ಮನುಜರೆಲ್ಲರೂ ಶಿವಭಕ್ತರಾದರೆ ಭವಕ್ಕೆ ಬಳ್ಳಿ ಎಲ್ಲಿ ಹೋದೋ.
ಹೀಗೆ ಈ ಶತಸ್ಥಳದ ಒಳಗಡೆ 101 ಉಪಸ್ಥಳಗಳು. ಮೊದಲನೆಯದೊಳಗಡೆ ಪಿಂಡಜ್ಞಾನ ಸ್ಥಳ, ಗುರುಕಾರುಣ್ಯ ಸ್ಥಳ, ಸಂಸಾರಯಯ ಸ್ಥಳ, ರುದ್ರಾಕ್ಷಿಧಾರಣ ಸ್ಥಳ, ವಿಭೂತಿಧಾರಣ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ ಅಂತ ಹೀಗೆ ಸ್ಥಳಕಟ್ಟಿನ ಆಧಾರದ ಮೇಲೆ ಧರ್ಮವನ್ನ ಕಟ್ಟಿದವರು ಬಸವಾದಿ ಪ್ರಮಥರು. ಈ ಜಗತ್ತನ್ನ ಎಂದು ಮಿಥ್ಯೆ ಅಂತ ಹೇಳಿಲ್ಲ, ಜಗತ್ತನ್ನು ಅನುಭವಿಸಬೇಕು ಅಂತ ಹೇಳಿದವರು ಶರಣ. ಈ ಜಗತ್ತು ಮಿಥ್ಯೆ ಆಗಲಿಕ್ಕೆ ಸಾಧ್ಯವಿಲ್ಲ. ನಾನು ಇರುವವರೆಗೂ ಜಗತ್ತು ಸತ್ಯ, ನನ್ನ ಕಣ್ಣೆದುರಿಗೆ ತೋರುವುದು. ಅದು ಪ್ರಳಯ ಆಗ್ತದೋ ಮಾಯ ಆಗ್ತದೋ ನಂತರ ನಾನು ಇರುವವರೆಗೂ ನನ್ನ ಕಣ್ಣೆದುರಿಗಿದೆ ಅಂತ ಹೇಳಿದ್ರೆ ಅದು ಸತ್ಯ, ನಾನು ಸತ್ಯ. ಅದರ ಜೊತೆಯಲ್ಲೇ ಆಟ ಆಡ್ತೇನೆ ನಾನು. ನಾನು ಅದರ ಜೊತೆಯಲ್ಲಿ ಸಂಸಾರವನ್ನು ಮಾಡುತ್ತೇನೆ. ಶಟಸ್ಥಳ ಸಿದ್ಧಾಂತ ಪ್ರಚಾರ ಆಗ್ಲಿಲ್ಲ ನಮ್ಮದು. ಶಟಸ್ಥಳ ಸಿದ್ಧಾಂತ ಪ್ರಚಾರ ಆಗ್ಲಿಲ್ಲ. ಏನ್ ಮಾಡಬೇಕು? ವಚನಗಳು ನಾಶ ಆಗಿ ಹೋಯ್ತು ಸ್ವಾಮಿ. ವಚನಗಳು ಪದಮಂತ್ರಗೋಪ್ಯ ಹಿರಿಯ ಮಂತ್ರಗೋಪ್ಯ ಕರಣ ಹಸಿಗೆ ಸಕಿಲಗಳು ಅನ್ನತಕ್ಕಂಥ ಪುಸ್ತಕವನ್ನು ಬರೆದಿಟ್ಟಿದ್ದಾರೆ ಚನ್ನಬಸವಣ್ಣನವರು. ಶಟಸ್ಥಳ ಜ್ಞಾನ ಅಂದ್ರೆ ಚನ್ನಬಸವಣ್ಣನೊಬ್ಬನೇ ಅಷ್ಟು ದೊಡ್ಡವನು ಜ್ಞಾನ. ಷಟ್ ಅಂದ್ರೆ ಆರು, ಆರಂದ್ರೆ ಆರು ಸ್ಥಳಗಳು. ಆಧಾರ ಚಕ್ರ ಅಂದ್ರೆ ಗುದದ್ವಾರ, ಸ್ವಾಧಿಷ್ಠಾನ ಚಕ್ರ ಅಂದ್ರೆ ಈ ಸ್ಥಳ, ಮಣಿಪೂರಕ ಅಂದ್ರೆ ಹೊಟ್ಟೆ, ಅನಾಹತ ಅಂತಂದ್ರೆ ಎದೆ, ವಿಶುದ್ಧಿ ಅಂತ ಹೇಳಿದ್ರೆ ಕಂಠ, ಆಜ್ಞಾ ಅಂತ ಹೇಳಿದ್ರೆ ಎರಡು ಬುರುಗಳ ಮಧ್ಯದಲ್ಲಿ ಬ್ರಹ್ಮರಂಧ್ರ, ಅಣುಚಕ್ರ, ಶಿಖಾಚಕ್ರ. ಆಧ್ಯಾತ್ಮದೊಳಗಡೆ ಸಂಸಾರದ ಆಟವನ್ನು ಆಡಬೇಕು. ಇದಕ್ಕೆ ಸಂಸಾರ ಅಂದ್ರು ಶರಣರು. ಲೌಕಿಕ ಸಂಸಾರ ಅದು ಇದ್ದೇ ಇರ್ತದೆ, ಬಹಳ ದೊಡ್ಡದಲ್ಲ. ಆದ್ರೆ ಅದರೊಳಗೆ ಬಿದ್ದಿದ್ದೀರಿ, ಅದರಿಂದ ಎದ್ದೇಳಬೇಕು ಅಂತ ಅದಕ್ಕೆ ಇನ್ನೊಂದು ಸ್ಥಳ ಇಟ್ಟರು, ಸಂಸಾರ ಏಯ ಸ್ಥಳ ಅಂತ. ಈ ಸ್ಥಳಕಟ್ಟಿನ ಮಧ್ಯದೊಳಗಡೆ ಒಂದು ಸಂಸಾರ ಏಯ ಸ್ಥಳ ಇಟ್ಟರು ಶರಣರು. ಏನು ಸಂಸಾರ ಏಯ ಸ್ಥಳದಲ್ಲಿ ಇಟ್ಟೇನಂದ್ರೆ, ಈ ಲೌಕಿಕ ಜನರಿಗೆ ಇದರಿಂದ ಎತ್ಕೊಂಡು ಬರ್ಬೇಕಲ್ಲಪ್ಪ, ಇವ್ರನ್ನ ಇಲ್ಲಿ ಕೆಳಗೆ ಬಿದ್ದಿದ್ದಾರಲ್ಲ ನೀವು, ಇದನ್ನ ಹೀಗೆ ಎತ್ಕೊಂಡು ಬರ್ಬೇಕಲ್ಲ ಅಂತ ಹೇಳಿ ವಚನಗಳನ್ನು ಇಟ್ರು. ಗೊಬ್ಬಿ ಹೆರವರ ಮನೆಯನ್ನು ತನ್ನ ಮನೆ ಎಂದು, ಧರೇ ಧನ ವನಿತೆಯರೆಂದು ಓರಿ ಓರಿ ಸಾಯುತ್ತಿದೆ ನೋಡ, ಸರ್ವಕರ್ತೃ ಕೂಡಲ ಚೆನ್ನ ಸಂಗಮ ದೇವನೆಂದರಿಯದೆ. ಬಹಳ ಬ್ಯೂಟಿಫುಲ್ ಸಂಸಾರ ಸಬ್ಜೆಕ್ಟ್. ಲೌಕಿಕ ಸಂಸಾರದ ಮಾತುಗಳನ್ನು ಆಡ್ಕೋತ ಹೋಗ್ಬೋದು. ಯಾರೋ ಒಬ್ರು ಪ್ರವಚನ ಮಾಡೋಕೆ ಕೇಳ್ತಿದ್ರಂತೆ, ಹೆಂಡತಿ ಮಾತು ಕೇಳಲಾರದವ್ರು ಯಾರಾದ್ರೂ ಇಬ್ಬರೊಬ್ಬರ ಕೈ ಎತ್ತರಂದ್ರೆ ಒಬ್ಬ ಹಿಂದಗಡೆ ಕೈ ಎತ್ತಿದ್ದ. ನಾನು ಕೇಳದೆ, ಏನಪ್ಪಾ ನೀನ್ ಹೆಂಡತಿ ಮಾತು ಕೇಳೋದಿಲ್ಲೇನ? ಆಕೆ ಮಾತು ಕೇಳೇ ಕೈ ಎತ್ತೀನ್ರಿ ಬುದ್ಧಿ ಅಂದವ. ನಿಮ್ಮ ಸಂಸಾರ ಇದು, ನಿಮ್ಮ ಸಂಸಾರ ಹೆಂಗದ ಅಂತಂದ್ರ, ನಿಮ್ಮ ಸಂಸಾರಕ್ಕದಕ್ಕೆ ಅವರು ಸಂಸಾರ ಸ್ಥಳವನ್ನು ಇಟ್ಟು ನಿಮ್ಮನ್ನಲ್ಲಿನ ಜಗ್ಗುದ್ರು. ನಿಮ್ ಸಂಸಾರ ಹೇಗಿದೆ ಅಂತಂದ್ರ, ಒಳಗೆ ಹೋದ್ರೆ ಹೊರಗೆ ಬರಕ್ಕಾಗಲ್ಲ, ಹೊರಗೆ ಹೋದ್ರೆ ಒಳಗೆ ಹೋಗಕ್ಕಾಗಲ್ಲ. ಸಂಸಾರ ಅಂದ್ರೆ ಒಳಗೂ ಆಟ ಆಡಬೇಕು, ಹೊರಗೂ ಆಟ ಆಡಬೇಕು.
ಅದಕ್ಕೆ ಬಾಲಲೀಲ ಮಹಂತ ಶಿವಗಳು ಹೇಳುದು, ಸಂಸಾರದಲ್ಲಿ ಸದ್ಗತಿ ಉಂಟು ಕೇಳು ಮಗನೇ ಬಸವಾದಿ ಪ್ರಮತರಿಗಿರಲಿಲ್ಲವೇ. ಸಂಸಾರದಲ್ಲಿ ಸದ್ಗತಿ ಉಂಟು ಕೇಳು ಮಗನೇ ಬಸವಾದಿ ಪ್ರಮತರಿಗಿರಲಿಲ್ಲವೇ. ಬಿದ್ದು ಬಿಟ್ಟಿದ್ರಿ, ಅಲ್ಲೇ ಬಿದ್ದಿದ್ದೀರಿ, ಎದ್ದೇಳಕ್ ಆಗ್ತಾ ಇಲ್ಲ ನಿಮ್ಮನ್ನ. ಆ ಜಾಗದಲ್ಲೇ ಬಿದ್ದಿದ್ದೀರಿ, ನಿಮ್ಮನ್ನು ಎಬ್ಬಿಸಬೇಕಾದ್ರೆ ಬಹಳ ಕಷ್ಟ. ಯಾಕೆ ನೀವು ಅಲ್ಲಿ ಬಿದ್ದಿದ್ದೀರಿ ಅಂದ್ರೆ ನಿಜವಾದ ಸಂಸಾರದ ಕಡೆಗೆ ನಿಮ್ಮ ತನು ಮನ ಆತ್ಮಗಳನ್ನು ತಂದಿಲ್ಲ ನೀವು. ಅದಕ್ಕಿಷ್ಟು ನೋವಿದೆ ನಿಮಗೆ. ನಿಮಗೆಲ್ಲರಿಗೆ ಯಾಕೆ ನೋವಿದೆ ಅಂದ್ರೆ ಆ ತನು ಕೇವಲ ಕೇವಲ ತನು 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 ಕಾಮಕ್ಕಾಗಿ ಹುಟ್ಟಿದೆ ಅಂತ ತಿಳಿದುಕೊಂಡಿದೆ. ನನ್ನನ್ನು ಯಾರಾದ್ರೂ ಕೇಳ್ತಾರೆ, ಸ್ವಾಮಿಗಳೇ ನೀವು ಕಾಮವನ್ನು ಗೆದ್ದಿದ್ದೀರಾ ಅಂತ. ಕಾಮವನ್ನು ಗೆಲ್ಲಲಿಕ್ಕಾಗೋದಿಲ್ಲ. ಕಾಮವನ್ನ ಬಿಟ್ಟು ಪ್ರಸಾದೀಕರಣ ಮಾಡಿಕೊಂಡು ಬದುಕಲಿಕ್ಕೆ ಬರ್ತದಂತ ತಿಳಿಸಿದವರು ಶರಣರು ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಕಾಮ ಗೆಲ್ಲಲಿಕ್ಕೆ ಬರೋದಿಲ್ಲ. ನನ್ನ ತಂದೆ ಮತ್ತು ನನ್ನ ತಾಯಿಯ ಎರಡು ಭಾವದಿಂದ ಹುಟ್ಟಿರ್ತಕ್ಕಂಥ ದೇಹ ಇದು. ಎಲ್ಲರೂ ಕಾಮವನ್ನ ಮಾಯೆ ಅಂತ ಹೇಳಿದ್ರು, ಕಾಮವನ್ನ ಬಯಕೆಗಳ ಆಗರ ಅಂತ ಹೇಳಿದ್ರು. ಶರಣರು ಇಲ್ಲ, ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. It's very beautiful concept ಶರಣರು. ಬಹಳ ಜನ ಕಾಮನ ತುಚ್ಛ ಅಂತ ತಿಳ್ಕೊಂಡಾರ, ಕಾಮನ ತುಚ್ಛ ಅಂತ ತಿಳ್ಕೊಂಡಾರ. ಅದಕ್ಕೆ ನಾನು ನಿನ್ನೆ ಒಂದು ಮಾತನ್ನ ಹೇಳಿದೆ, ವೀರ್ಯ ಭೂಲೋಕದ ಅಮೃತ. ನಮ್ಗಳಿಗೆ ಬಳಸಿ ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲ. ಮುನ್ಸಿಪಾಲ್ಟಿ ತೊಟ್ಟಿಗಳು ನಾವು. ಒಳಗೆ ಹೋದ್ರೆ ಹೊರಗೆ ಸಂಸಾರ ಹೆಂಗೆ ಮಾಡ್ಬೇಕು ಗೊತ್ತೇನೋ? ದೇಹದೊಳಗೆ ಸಂಸಾರ ಮಾಡೋದು ಬೇರೆ, ಮನಸ್ಸಿನೊಳಗಡೆ ಸಂಸಾರ ಮಾಡೋದು ಬೇರೆ, ಆತ್ಮದಲ್ಲಿ ಸಂಸಾರ ಮಾಡುವ ರೀತಿಯೇ ಬೇರೆ. ನೀವೆಲ್ಲರೂ ಬಿದ್ದುಬಿಟ್ಟಿದ್ರಿ, ನಿಮಗೆ ಎದ್ದೇಳಕ್ಕಾಗೋದಿಲ್ಲ. ಯಾಕಾಗೋದಿಲ್ಲ? ನೀವು ಸಂಸಾರದಲ್ಲಿ ಏನಾಗಿದೆ ಅಂತಂದ್ರೆ ಅದಕ್ಕೆ ಅಂಟ್ಕೊಂಡ್ಬಿಟ್ಟಿದ್ರಿ, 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 ಬಿಡಕ್ಕಾಗೋದೇ ಇಲ್ಲ, ಬಿಡಕ್ಕಾಗೋದೇ ಇಲ್ಲ. ಏನು ನೋಡ್ಬೇಕು, ಅಬಾಬಾ ಬಾಬಾ ಬಾಬಾ ಬಾಬಾ, ಎಷ್ಟು ಹಿಂಸೆಯ ಲೌಕಿಕ ಸಂಸಾರ. ಒಂದು ಮನೆಗೆ ಹೋಗಿದ್ದೀನಿ, ಮನೆಗೆ ಹೋಗಿ ಪ್ರಸಾದ ಮುಗಿಸಿ ಹೊರಗಡೆ ಬಂದು ನೋಡ್ತೀನಿ, ಒಂದು ಮುದುಕಿ ಜಗಲಿ ಮ್ಯಾಗ ಅಳಕತ್ತಾಳ. ನಾಂದ ನಿನಗೆ 80 ವರ್ಷ ಆಗದವ, ಎದಕ್ಕೆ ಅಳಕತ್ತಿ ಅಂತ ಕೇಳದೆ ನಾನು. ಆಕೆ ಅಳಕತ್ತಾಳ. ಏನು ಬಂಗಾರ ಹಾಕೊಂಡಾಳ, ಕೊಂಡೆ ಚಲೋ ಉಟ್ಕೊಂಡಾಳ, ಇಳಕಲ್ ಸೀರೆ ಉಟ್ಟಾಳ, ಪಾಟ್ಲಿ ಹಾಕ್ಯಾಳ, ಬಿಲ್ವಾರ ಹಾಕ್ಯಾಳ, ಎಲ್ಲ ಹಾಕೊಂಡು ಕುಂತಾಳ, ಮೊಮ್ಮಕ್ಕಳನ್ನು ಕುಂಡ್ರಿಸ್ಕೊಂಡಾಳ. ಮತ್ ಯಾಕೆ ಅಳತ್ತೇವ ಮಕ್ಕಳು, ಯಾಕೆ ಅಳಕತ್ತಿ? ನಿಮ್ಮ ಮಕ್ಳು ಚಲೋ ನೋಡ್ಕೋತಾರೋ ಇಲ್ಲೋ? 85 ಆಗೈತ್ರಿ, ಮಕ್ಳು ಚಲೋ ನೋಡ್ಕೋತಾರೋ ಇಲ್ಲೋ? ನೋಡ್ಕೋತಾರ. ಮೊಮ್ಮಕ್ಕಳು ನೋಡ್ತಾರ. ಮತ್ ಯಾಕೆ ಅಳಕತ್ತಿ? ನಾ ಬಂದಿದ್ದಕತ್ತಿ ಏನ? ಇಲ್ಲಪ್ಪ. ಮತ್ ಯಾಕ? ಅವ್ರು ಅವ್ರಂತ ಫೋಟೋ ತೋರ್ಸಕತ್ತಾಳ ಮುದುಕಂದು. ಅಂದೆ 85 ದಾಟದ ಇದಕ್ಕ ಏನದು ಅವ್ರಂತ. ಅವ್ರು ಹೋಗ್ಯಾರ ಅಂದೆ ನಾನು. ಅವ್ರು ಹೋಗ್ಯಾರ, ಅವ್ರು ಹೋಗ್ಯಾರ, ಅವ್ರಿದ್ರಂತ. ಇನ್ನು 2 ದಿವಸ ಇರ್ಬೇಕವ, 2 ದಿವಸ ಇರ್ಬೇಕು. ಅವ್ರು ಇರಕ್ ನಿನ್ನ ಜೊತೆಯಲ್ಲಿ ಬಂದಿಲ್ಲ.
ಇವರು ನಿನ್ನ ಜೊತೆಯಲ್ಲಿ ಇರ್ಲಿಕ್ಕೆ ಬಂದಿಲ್ಲ, ಅವರು ನಿನ್ನ ಜೊತೆಯಲ್ಲಿ ಇರ್ಲಿಕ್ಕೆ ಬಂದಿಲ್ಲ. ಸುಮ್ಮನೆ ಎಲ್ಲೋ ಕೂಡಿದಿರಿ, ಆಟ ಆಡಕತ್ತೀರಿ, ಆಟ ಮುಗಿದ ಕೂಡಲೇ ಹೊರಟಿರಿ, ಮೈದಾನ ಖಾಲಿ ಆಗೈತೆ, ಇನ್ನೊಬ್ರು ಬಂದಲ್ಲಿ ಆಟ ಆಡ್ತಾರೆ ಅನ್ನತಕ್ಕಂಥ ಸಂಸಾರದ ಸೂತ್ರವನ್ನು ಶರಣರು ಇಲ್ಲಿ ಜಗತ್ತಿನಲ್ಲಿ. ನಾವಿಲ್ಲಿ ಯಾರನ್ನ ಪರ್ಮನೆಂಟ್ ಆಗಿ ಇಟ್ಕೊಳಕ್ ಬರೋದೇ ಇಲ್ಲ ನಮಗ. ಏನ್ ನೋಡ್ಬೇಕು? ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟುವುದು, ಧರ್ಮ ಸಾಕ್ಷಿಯಾಗಿ ತಾಲಿ ಕಟ್ಟುವುದು, ಟೈಮ್ ನೋಡಿ ಕಟ್ಟೋದು. ನಿನಗ ನಾನು ಏನು ಕಟ್ಟಿರ್ತಾರೆ, ಏನು ಕಟ್ಟಿರ್ತಾರೆ? ಲೌಕಿಕ ಆಸೆಗೆ ನಿಸರ್ಗದ ಸುಖಕ್ಕಾಗಿ ಬದುಕು. ಮದುವೆಗಳೆಂಬುದು ಎರಡು ದೇಹಗಳ ಸಂಬಂಧವಲ್ಲ, ಮದುವೆಗಳೆಂಬುದು ಎರಡು ಹೃದಯಗಳ ಸಂಬಂಧ. ಜಗತ್ತಿಗೆ ಸಂದೇಶವನ್ನು ಕೊಡುವ ಸಂದೇಶ ಅದು. ಸಂದೇಶ ಕೊಡ್ತದ, ಆದ್ರೆ ನೀವು ಅಲ್ಲೇ ಬೀಳ್ತೀರಿ, ಎದ್ದೇಳೋದಿಲ್ಲ. ಅದಕ್ಕೆ BASAVANNA ಬರೀತಾನೆ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗ ನೆಂತೆನ್ನ ಬಾಳುವೆ, ಸಂಸಾರ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ. ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನೆಂತೆನ್ನ ಬಾಳುವೆ, ಸಂಸಾರ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ. ಆಧ್ಯಾತ್ಮದ ಬೋಧನೆಯನ್ನ ಸ್ವಲ್ಪ ನಿಮ್ಮ ಮನಸ್ಸೊಳಗೆ ಹಾಕೊಂಡ್ರೆ ಸಂಸಾರ ಬಹಳ ಚಲೋ ನಡೀತದ ನಿಮ್ಮದು. ನೀವು ಅದನ್ನು ಹಾಕೊಳ್ಳಾರ್ದ ಬರೀ ಲೌಕಿಕನ ಹಾಕೊಂಡ್ರೆ ಅಂದ್ರೆ ನಿಮ್ಮ ಮನೆ ಒಳಗಡೆ ರಾಡಿ ರಾಡಿ ಆಗ್ತದೆ. ಅದೊಂದು ಹೇಳತ್ತದ, ಇದೊಂದು ಹೇಳತ್ತದ, ಅದೊಂದು ಹೇಳತ್ತದ, ಇದೊಂದು ಹೇಳತ್ತದ. ಕೊನೆಗೆ ಇದು ಇದ್ದಕ್ಕಿದ್ದಂಗೆ ಅಡುಗೆ ಮನೆ ಪಾತ್ರೆ ತಂದು ಅವನ ತಲೆ ಮ್ಯಾಗ ಗುದ್ದತದ. ಇದು ಗುದ್ದಿಸ್ಕೊಂಡು ಹೊರಗೆ ಬರ್ತದ. ಇದು ನಿಮ್ಮ ಸಂಸಾರ. ಸಂಸಾರ ಸವಿ ಇರಬೇಕು, ಸಂಸಾರ ಸವಿ ಇರಬೇಕು. ಮನೆ ಒಳಗಡೆ ಸಾಮಾನಿದ್ರೆ ಸಂಸಾರ ಅಲ್ಲ, ಮನೆ ಒಳಗಡೆ ಮನಸ್ಸುಗಳು ಒಂದಾದರೆ ಸಂಸಾರ ಅನ್ನತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಶರಣರು ಹೇಳ್ತಾರೆ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನೆಂತನ್ನ ಬಾಳುವೆ, ಸಂಸಾರ ಬಿಡೋದು ನೋಡನ್ನ ಮನವು. ಈ ಲೌಕಿಕ ಸಂಸಾರ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲಲ್ಲಪ್ಪ. ಅದಕ್ಕೆ ಉದಾಹರಣೆ ಕೊಡ್ತಾರೆ ಅವರು. ಇವ್ರು ಹ್ಯಾಗ ಬಿದ್ದಾರ ಅಂತಂದ್ರ, ಗೌಡ್ರ ಮನ್ಯಾಗ ಬನ್ನಿ ಮುರಿಯಾಕ ಒಂದ್ ದೊಡ್ಡ ಕತ್ತಿ ಇರ್ತದ್ರಿ. ಗೌಡ್ರ ಮನ್ಯಾಗ ಏನಿರ್ತದ? ಕತ್ತಿ. ನವರಾತ್ರಿಗೆ ಗೌಡ್ಶಾಣಿ ಏನಂತಾಳ, ವರ್ಷಕ್ಕೊಂದ್ಸಲ ತೆಗೆಯೋದು ಕತ್ತಿ ಅಂತೇಳಿ ಆಳ ಮಗನಿಗೆ ಹೇಳ್ತಾರ, ನೋಡು ಎಣ್ಣೆ ಹಚ್ಚಬೇಡ, ಗೌಡ್ರ ಕಿಮ್ಮತ್ ಕಡಿಮೆ ಆಗ್ತದ, ತುಪ್ಪ ಹಚ್ಚಿ ಸ್ವಲ್ಪ ಬಿಸಿಲಿಗಿಡು ಅಂತಂತಾಳ ಆಕಿ ಗೌಡ ಶಾಣಿ. ಯಾರು ಎಣ್ಣೆ ಹಚ್ಚಲ್ರಿ ಆಕೆ, ತುಪ್ಪ ಹಚ್ಚಿಸ್ತಾಳ. ಎದಕ್ಕ? ಕತ್ತಿ. ಕತ್ತಿಗೆ ತುಪ್ಪ ಹಚ್ಚಿ ಹೊರಗಡೆ ಬಿಸಿಲಿಗಿಟ್ಟನ ಆಳ ಮಗ. ಮನೆಯಲ್ಲಿ ಕೆಲಸ ಮಾಡುವ ಮನುಷ್ಯ ಹೊರಗಿಟ್ಟನ, ಇಟ್ಟು ಹೊರಗಡೆ ಬಂದದ. ತುಪ್ಪದ ಆಸನೆ ಯಾರಿಗ ಬಡ್ದದ ಅಂದ್ರೆ ಬೀದಿ ನಾಯಿ ಮೂಗುಗ ಬಡ್ದದ. ಬೀದಿ ನಾಯಿ ಮೂಗುಗೆ ಯಾವಾಗ ಬಡಿತೋ ಬೀದಿ ನಾಯಿ ಓಡ್ ಬಂದದ. ಬಂದು ಆ ಕತ್ತಿ ಮುಂದೆ ಮೂಸಿ ನೋಡಿ ನಾಲಿಗೆನ ಹೀಗೆ ನಕ್ಕತದ, ತುಪ್ಪ ಅದ ಅಂತ ತಿಳ್ಕೊಂಡು ನಾಲಿಗೆನ ಹಾಕಿ ಹೀಗೆ ಸವರಿದ ಕೂಡ್ಲೇನೆ ತುಪ್ಪದ ಜೊತೆಯಲ್ಲಿ ಆ ಕತ್ತಿ ಚೂಪಿರ್ತದಲ್ಲ, ನಾಲಿಗೆ ಹರ್ಕೊಂಡ್ ಬಿಡ್ತದ. ನಾಯಿ ತಿಳ್ಕೊಳ್ತದ ಕತ್ತಿಯಿಂದ ರಕ್ತ ಬರಕತ್ತದ ಅಂತ. ನಾಯಿ ಏನ್ ತಿಳ್ಕೊಂಡದ, ಕತ್ತಿಂದ ಬರಕತ್ತದ ಅಂತ. ಸೌರಿದೇ ಸೌರಿದು ಸೌರಿದೇ ಸೌರಿ, ಕೊನೆಗೆ ಒಂದ್ ದಿವಸ ನಾಲಿಗೆ ಕಟ್ಟಾಗಿ ಡಮಕ್ಕಂತ ಬಿದ್ದದ. ಹಂಗೆ ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗ ನೆಂತೆನ್ನ ಬಾಳು. ಸಂಸಾರ ಬಿಡೋದು ನೋಡನ್ನ ಮನವು ಬಿಡಕ್ ತಯಾರೇ ಇಲ್ಲ ಅದು. ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ. ವಾಸನೆ ಬಡದು ಬಿಟ್ಟದದು, ಎದ್ದಳಕ್ಕಾಗೋದಿಲ್ಲ, ಎದ್ದಳಕ್ಕಾಗೋದಿಲ್ಲ. ಸಂಸಾರದ ಬಯಕೆಗಳು ಯಾವುದು? ವಾಸನೆ ಅಂದ್ರೆ ಕಾಮ ಒಂದೇ ಎಲ್ಲ, ಮನುಷ್ಯನ ಎಲ್ಲ ಬಯಕೆಗಳು. ದುಡ್ಡಿರ್ಬೋದು, ಮನೆ ಇರ್ಬೋದು, ರೊಕ್ಕ ಇರ್ಬೋದು, ಬಟ್ಟೆ ಇರ್ಬೋದು, ಸೀರೆ ಮೇಲೆ ಸೀರೆ ಇರ್ಬೋದು, ಮ್ಯಾಚಿಂಗ್ ಮ್ಯಾಚಿಂಗ್ ಚಪ್ಪಲಿ ಇರ್ಬೋದು. ವಾಸನೆ ಬಡದು ಬಿಟ್ಟ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಸತ್ಯವೆಂಬ ಕೋರಲಗನ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಕೂಡಲ ಸಂಗಮ ದೇವ. ನಿಮ್ಮನ್ನು ಗೊತ್ತಿಲ್ಲದಂಗ ಬೀಳಿಸ್ಯಾನವ. ನೀವು ತಿಳ್ಕೊಂಡಿರಿ, ಓಹೋ ನಾನು ನೀನೇನು ನಾನೇನು, ಎಲ್ಲರೂ ಹಂಗೆ ಬೀಳೋದೆಲ್ಲಿ? ಯಾಕ ಅದು ಬೀಳಂಗ್ ಮಾಡಿಬಿಟ್ಟಾನ ಪರಮಾತ್ಮ. ಹೇಗ ಮಾಡಾನ? ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ ಅಯ್ಯ. ಶಿವ ಶಿವ ಹೋದರೆ ಹೋದನಯ್ಯ, ಮನದತ್ತಲೆನ್ನ ತೆಗೆಯಯ್ಯ. ಪಶುವು ನಾನು ಪಶುಪತಿ ನೀನು ತುಡುಗುಣಿ ಎಂದು ಎನ್ನ ಹಿಡಿದು ಬಡಿದು ಒಡೆಯ ನಿಮ್ಮ ಬಯ್ಯದಂತೆ ಮಾಣಿಸು ಕೂಡಲ ಸಂಗಮ ದೇವ. ಪರಮಾತ್ಮ ಏನ್ ಮಾಡಿಬಿಟ್ಟಾನ? ಹಿಂಗ್ ಚೆಲ್ಲನ್ರಿ ಇಲ್ಲಿ ನಿಮಗೆಲ್ಲ ಮೋಸ ಮಾಡ್ಯಾನವ. ಮೋಸ, ಅವನಷ್ಟು ಮೋಸಗಾರ ಯಾರಿಲ್ಲ. ನಿಮ್ಮನ್ನೇನಾದ್ರೂ ಇಲ್ಲೇ ಒಂದು ದೀರ್ಘ ಆಯುಷ್ಯ ಇಟ್ಟಿದ್ರೆ ಅವನ ಕಣ್ಣಿಗೆ ಬಟ್ಟೆ ಕಟ್ಟೋರು ನೀವು ಗಾಂಧಾರಿ ತರ. <laughs> ಅವನ್ ನಿಮ್ಮನ್ನ ಇಷ್ಟು ಅಲ್ಲಾಡಿಸ್ತಾನಂತಂದ್ರೆ ಹಿಂಗ ಅಲ್ಲಾಡಿಸ್ತಾನ, ಪ್ರಕೃತಿ ಒಳಗೆ ಹಿಂಗ ಅಲ್ಲಾಡಿಸ್ತಾನ ಪರಮಾತ್ಮ. ಹಿಂಗ ಅಲ್ಲಾಡಿಸಿ ಬಿಟ್ಟು ಬಿಡ್ತಾನ ನಿಮ್ಮನ್ನ. ಹಿಂಗ್ ಬಿಸ ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲು ಬಡಿಯುವುದು. ದನಗಳನ್ನು ಮೇಯಿಸ್ಲಿಕ್ಕೆ ಹೋಗ ಹೊರಟನ ದನಗಾಯವ, ಅಲ್ಲಿ ಹಸುರು ಕಾಣಕತ್ತದ. ಹಸುರು ಕಂಡು ಕೂಡಲೇ ದನಗಳು ಏನ್ ಮಾಡ್ತಾವ? ಮೇಯ್ಬೇಕು ಅಂತ ಹೋಗ್ತದ. ಮೇಲೆ ಹಸಿರಿಟ್ಟನ, ಕೆಳಗಡೆ ಕೆಸರು ಹಾಕ್ಯಾನ. ಏನ್ ಮಾಡ್ಯಾನ? ಮೇಲೆ ಹಸಿರಿಟ್ಟನ, ಕೆಳಗ ಕೆಸರು ಹಾಕ್ಯಾನ. ದನ ಹೋಗಿ ಹಸಿರಿಗೆ ಬಾಯಿ ಹಾಕಬೇಕು ಅಂತ ಹಿಂಗ ಬಾಯಿ ಹಾಕ್ತದ, ನಾಲ್ಕು ಕಾಲು ಹೋಗಿ ಕೆಸರನಾಗಿ ಬಿದ್ದು ಬಿಟ್ಟದ. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲ. That is weak animals of man. ದುರ್ಬಲ ಮನಸ್ಸಿನ ಜೀವಗಳು ನಾವೆಲ್ಲರೂ.
ದುರ್ಬಲ ಮನಸ್ಸಿನ ಜೀವಗಳು ನಾವೆಲ್ಲರೂ, ದುರ್ಬಲ ಮನಸ್ಸಿನ ಜೀವಗಳು ನಾವು. ಅದಕ್ಕೆ ಶರಣರು ಹೇಳ್ತಾರೆ, ಭಕ್ತಿ ಎಂಬ ಪಂಜರದೊಳಗೆಕ್ಕಿ ಸಲಹು ಕೂಡಲ ಸಂಗಮ ದೇವ. ಈ ಸಂಸಾರ ಹಿಂಗ ಬರಬೇಕು ನಿಮ್ಮದು, ಅಲ್ಲೇ ಬೀಳಬಾರ್ದು. ಬಿದ್ದು ಬಿಟ್ಟಿರಿ, ಎದ್ದು ಬರಕ್ಕಾಗೋಲ್ದು, ತೆಗಿಯಕ್ಕಾಗೋಲ್ದು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಗುಬ್ಬಿ ಹೆರವರ ಮನೆಯನ್ನು ತನ್ನ ಮನೆ, ಇದು ನನ್ನ ಮನೆ ಅಂತ ಕಟ್ಕೊಂಡಿದ್ರಲ್ಲೋ, ಸಂಸಾರದೊಳಗೆ ಕಟ್ಕೊಂಡಿದ್ರಲ್ಲ ನೀವು, ಇದು ನನ್ನ ಮನೆ ಅಂತ ಹೇಳಿ ಕಟ್ಕೊಂಡು ನಮ್ಮನ್ನೆಲ್ಲಾರನ್ನು ಕರ್ಸಿ ಉದ್ಘಾಟನೆ ಕರ್ಸಿರಿ. ಗುಬ್ಬಿ ಎಲ್ಲಿಂದ ಹುಲ್ಲು ತಗೊಂಡ ಇದು ನನ್ನ ಮನೆ ಅಂತ ಅದು ಕಟ್ಟಕತ್ತದ. ಏನು ಮಜಾ ಅದ ನೋಡ್ರಿ. ಅದು ನನ್ನ ಮನೆ ಅಂತದ, ನೀವು ನನ್ನ ಮನೆ ಅಂತೀರಿ. ಗುಬ್ಬಿ ಹೆರವರ ಮನೆಯನ್ನು ತನ್ನ ಮನೆ ಎಂದು ಧರೇ ಧನ ವನಿತೆಯರೆಂದು ಓರಿ ಓರಿ ಸಾಯುತ್ತಿದೆ ನೋಡ. ವಚನ ವ್ಯಾಖ್ಯಾನ ಮಾಡೋದು ಬೇಡ, ಹೇಳೋದ್ರಲ್ಲಿ ಕೇಳ್ರಿ ನನ್ನ ಶೈಲಿ ಒಳಗಡೆ. ಸರ್ವಕರ್ತೃ ಕೂಡಲ ಚನ್ನ ಸಂಗಮ ದೇವನಂದರಿಯದೆ. ನೀವಿಲ್ಲಿ ಸಂಸಾರ ಮಾಡಕ್ಕೆ ಬಂದವ್ರಿಗೆ ಅರಿವು ಬಂತು, ಇದು ನಮ್ಮದಲ್ಲ, ಪರಮಾತ್ಮ ನಮಗೆ ಬಳಸಕ್ ಕೊಟ್ಟಾನ ಅನ್ನೋ ಅರಿವು ನಿಮಗೆ ಬಂತು, ನಿಮ್ಮ ಜೀವ ತಣ್ಣಗಿರ್ತದ. ಇದು ನಮ್ಮದು ಅಂತ ತಿಳ್ಕೊಂಡ್ರಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತೀರಿ. ನಂದು ಅಂತ ತಿಳ್ಕೊಂಡ್ರಿ, ಗಂಡ ಹೆಂಡ್ತಿರಿ ಇಬ್ರು ಮಲಗಿರ್ತಾರ, ಆರಾಮಾಗಿ ರಾತ್ರಿ ನಿದ್ರೆ ಬಂದಿರ್ತದ. ನೀವು ಹೊರಗಡೆ ಹೋಗ್ತಾನೆ, ಹೊರಗಡೆ ಹೋದ ಕೂಡಲೇ ಈ ಕೇಳ್ತಾಳ, ಬಾಕ್ಲ ಹಾಕೊಂಡ್ರೇನ್ರಿ? ಹಾಕೊಂಡಿನಿ. ಕಾಲ್ ಮಡಿಗೆ ಹೋಗಿರ್ತಾಳ, ಕಾಲ್ ಮಡಿಗೆ ಹೋಗ್ತಾನೆ, ಹೋಗಿ ಬಂದ್ಮೇಲೆ ಮಲ್ಕೋತಾನೆ. ಈಕೆ ಬಾಕ್ಲ ಹಾಕೊಂಡ್ರ ಹಾಕೊಂಡೇನ್ರಿ, ಬಂದು ಇಬ್ರು ಮಲ್ಕೋತಾರೆ. ಬೆಳಿಗ್ಗೆ 5 ಗಂಟೆಗೆ ಇದಕ್ಕೆ ರಂಗೋಲಿ ಗಿಂಗೋಲಿ ಹಾಕಿ ಕಾಫಿ ತೊಗೊಂಡೋಗ್ಬಿಟ್ಟು ಬೆಡ್ ಮೇಲೆ ರೀ ಎದ್ದೇಳ್ರಿ ಅನ್ನಷ್ಟೊತ್ತಿಗೆ ಅದು ಹೋಗಿ ಬಿಟ್ಟಿರ್ತದ. ಮತ್ತು ರಾತ್ರಿ ಬಾಕ್ಲ ಹಾಕೊಂಡ್ರಿ ಅಂದ್ಕೊಂಡೆ ಬೆಳಗ್ಗೆ ಹೋಗಿ ಬಿಟ್ರ ಅಂದ್ರೆ ಏನು ಮಾಡ್ಬೇಕು? ಅದು ಹೋಗಕ್ಕೆ ಬಂದದ ಅನ್ನತಕ್ಕಂಥ ಅರಿವು ನಮಗಿರಬೇಕು. ಸುಮ್ಮನೆ ಸುಖದ ಜೊತೆಯಲ್ಲಿ ಕೂಡದಪ್ಪ. ಏನ್ ನೋಡ್ಬೇಕು, ಅಬಾ ಬಾ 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 ಹಿಂಗ ತಿಕ್ಕಾಡ್ತಾರ ಜನ. ನೋಡ್ಬೇಕು, ಅಬ್ಬಾ ಸಂಸಾರ ಸಂಸಾರ. ನಮಗಂತೂ ಇನ್ನು ನೀವೇ ಡೇ ಬಂದ ದಿವಸ ನೋಡಬಾರ್ದು ಟಿವಿನ, ನೋಡುವ. ಅದೇ ಜಗತ್ತು, ಅದೇ ಜಗತ್ತು, ಅದೇ ಜಗತ್ತು. ಏನು ತುಂಬಿ ತುಳುಕಕ್ಕತ್ತದ. ಯಾಕೆ ಈ ಸೃಷ್ಟಿ ಒಳಗಡೆ ನಿಜವಾದ ಸಂಸಾರದ ಆಟದ ಕಡೆಗೆ ಬರದೇ ಇರೋದಕ್ಕೆ ಇವತ್ತು ಮಳೆ ಹೋಯಿತು, ಬೆಳೆ ಹೋಯಿತು, ಜನರ ವಿಶ್ವಾಸಗಳು ಹೋಯಿತು, ಭಾವನೆಗಳಿಗೆ ಬೆಲೆ ಬರಲಿಲ್ಲ, ಬದುಕುಗಳಲ್ಲಿ ಬೆಳಕು ಕಾಣಲಿಲ್ಲ. ನಾವು ಬರೀ ಹೊಡೆದಾಟ ಬಡದಾಟ. ಏ ಗಂಡನಿಗೆ ಹೇಳೋದು ಹೆಂಡ್ತಿ, ಟಿವಿ ತರ್ತೀಯಲ್ಲ, ತರದೇ ಇದ್ರೆ ನೀನು ಯೋಗ್ಯತೆ ತರದೇ ಇದ್ರೆ ಪರವಾಗಿಲ್ಲ, ಮೇಲ್ ಡಿಶ್ ಹಾಕ್ಸು, ಒಳಗಡೆ ಟಿವಿ ಅದಂತ ತಿಳ್ಕೊತಾರ ಮಂದಿ. ಏನ್ ಸಂಸಾರ ಮಾಡಕತ್ತೀರಿ? ಪ್ರೀತಿ ಪ್ರೇಮಕ್ಕೆ ಏನಾರು ಬೆಲೆ ಐತೆ ನಿಮಗ? ಅದನ ಪ್ರೀತಿ ಪ್ರೇಮಕ್ಕೆ ಬೆಲೆ? ಇವತ್ತು ನಮ್ಮ ಗಂಡು ಮಕ್ಕಳು ಭ್ರಷ್ಟಾಚಾರ ಆಗಬೇಕಾದ್ರೆ ಈ ಸಂಸಾರದಲ್ಲಿರುವಂಥ ಪ್ರತಿಷ್ಠಿತ ಹೆಣ್ಣು ಮಕ್ಕಳು ಗಂಡ ದುಡ್ದಿರ್ತಕ್ಕಂಥ ಹಣಕ್ಕಿಂತ ಹೆಚ್ಚಾಗಿ ಮನೆಗೆ ತಂದ ಅಂದ್ರೆ ಹೆಂಡತಿ ಕೇಳುವಂತಹ ವ್ಯಕ್ತಿ ಆಗಬೇಕು. ಸಂಬಳಕ್ಕಿಂತ ಹೆಚ್ಚಾಗಿ ರೊಕ್ಕ ಬಂತಲ್ಲ ಅಂತ ಕೇಳಿದ್ರೆ ಭ್ರಷ್ಟಾಚಾರ ಎಲ್ಲಿ ಹುಡ್ತಿದ್ರು ಈ ಸಮಾಜದೊಳಗಡೆ? ನೀವು ಹೆಣ್ಣು ಮಕ್ಕಳು ಒಂದು ತಿಳ್ಕೊಳ್ರಿ, ನಿಮ್ಮ ಗಂಡಂದಿರು ದುಡಿಮೆಗಿಂತ ಹೆಚ್ಚು ಹಣ ತರ್ತಾ ಇದ್ರೆ ನೀವು ಸುಖ ಅಂತ ತಿಳಿದುಕೊಳ್ಬೇಡ್ರಿ, ಅದು ಮೃತ್ಯು, ಅದು ನಿಮಗೆ ಸಾವು.